ಎಳೆಗಳು ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಾಂದರೆ ಸ್ವಲ್ಪ ದೊಡ್ಡ ಚಿಕ್ಕ ಈ ರೀತಿ ಆಗುತ್ತೆ. ನೀವು ರಂಗೋಲಿ ಹಾಕಬೇಕಾದ್ರೆ ಈ ರೀತಿ ಸಿಕ್ಕಾಪಟ್ಟೆ ಸ್ಪೈಸಿಯಾಗಿ ಆಮೇಲೆ ಟೇಸ್ಟಿಯಾಗಿ ಏನಾದರೂ ತಿನ್ನಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಸಂತುನ ಬಟ್ ಆದರೆ ಅವರಿಗೆ ಹುಷಾರಿಲ್ಲದೆ ಇರೋದು ಬೇಜಾರಿದೆ, ಬಟ್ ನನಗೆ ಫ್ರೀ ಅನಿಸ್ತು ಇವತ್ತು. ಸೊ ನಾನು ರೆಸ್ಟ್ ತಿನ್ನು, ಆಯಿತು ಊಟ, ನೆಮ್ಮದಿಯಿಂದ ಅನ್ನ ಇಳಿಸು ಗಂಟ್ಲಲ್ಲಿ.
ಈಗೇನು ಆಫ್ ಮಾಡ್ದೆ ಮಾಡಲಿವಾ?
ಖಾಲಿ ಆಗ್ಬಿಟ್ಟಿದೆ ಇಲ್ಲಿ, ಹಳೆ ತುಪ್ಪ ಇಲ್ಲ. ಸಂತು ಊರಿಗೆ ಹೋಗಿದಾಗ ಬೆಣ್ಣೆ ತಗೊಂಡು ಬಂದಿದ್ದಾರೆ. ಸೊ ಹಾಗಾಗಿ ಕೊಬ್ಬರಿ ಮಿಠಾಯಿ ಮಾಡೋಕ್ಕೆ ತುಪ್ಪ ಬೇಕೇ ಬೇಕು. ಜೊತೆಗೆ ಎಳ್ಳು ಬೇಕಿದ್ರೂ ಹುರಿದ್ಬಿಟ್ಟು ಹಾಕೊಳ್ಬೋದು, ಬಿಳಿ ಎಳ್ಳನ್ನು. ಜೊತೆಗೆ ಗಸಗಸೆ ಬೇಕಿದ್ರೂ ಹುರಿದು ಹಾಕೊಳ್ಬೋದು, ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ನಾನು ಹಾಗೆ ಪ್ಲೇನಾಗಿ ಮಾಡಿ ತೋರಿಸ್ತಾ ಇದ್ದೀನಿ, ಹುರಿದು ತೆಕ್ಕೊತಾ ಇದ್ದೀನಿ. ಪರ್ಫೆಕ್ಟಾಗಿ ಬಂದಿದೆ. ಸ್ವಲ್ಪ ದೊಡ್ಡ ದೊಡ್ಡದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ ಅನಿಸ್ತು. ನೀವು ಯಾವ ಶೇಪಲ್ಲಿ ಬೇಕು, ಯಾವ ಸೈಜಲ್ಲಿ ಬೇಕಿದ್ರು. ಸಾಕತ್ತಾಗೈತೆ ಮಾತ್ರ. ಇವಳಂತೂ ಮಾಡ್ದಾಗಿಂದ ಹೋಗಿ ಬಂದು ಹೋಗಿ. Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಯಾವ ವಾರದ ವ್ಲಾಗು ಏನು ಏನೋ ಹೇಳೋದು ಬೇಡ ಅಂತ ನನಗಂತೂ ಅನಿಸಿದೆ, ನಿಮಗೂ ಅದು ಅನಿಸಿರುತ್ತೆ. ಸೊ ಬೆಳಗ್ಗೆ ಎದ್ದು ಬೇಗ ರಂಗೋಲಿ ಹಾಕೋಣ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಇನ್ನು ಇವತ್ತು ರಂಗೋಲಿ ಬಂದು 5ರಿಂದ 3 ಚುಕ್ಕಿ ರಂಗೋಲಿನ ಹಾಕ್ತಾಯಿದ್ದೀನಿ. ಇನ್ನು ರಂಗೋಲಿ ಬಗ್ಗೆ ಕೆಲವೊಂದು ಟಿಪ್ಸ್ನ ಕೇಳ್ತಾಯಿದ್ರಿ, ಅಂದರೆ ರಂಗೋಲಿ ಹಾಕಬೇಕಾದ್ರೆ ಹೇಗೆ ಹಾಕ್ತೀರಾ, ಹಾಗೆಯೇ ಪರ್ಫೆಕ್ಟ್ ಬರೋದಿಲ್ಲ ಅಂತ ಹೇಳಿ. ಏನಂದರೆ <clears throat> ಇವಾಗ ರಂಗೋಲಿ ಹಾಕಬೇಕಾದ್ರೆ ಪರ್ಫೆಕ್ಟಾಗಿ ಬರದೇ ಇದ್ದಾಗ ನಾನು ತುಂಬ ಟ್ರೈ ಮಾಡಿ ಈ ರೀತಿ ಬಂದಿರೋವಂಥದ್ದು. ಇವಾಗ ನಾನು ಈ ಆ್ಯಂಗಲಲ್ಲಿ ಕೂತು ರಂಗೋಲಿ ಹಾಕ್ತಾಯಿದ್ದೀನಲ್ವ, ಇದು ಕಂಫರ್ಟಬಲ್ ಇದೆ ಹಾಕೋದಕ್ಕೆ. ಬಟ್ ಆಪೋಸಿಟ್ ಸೈಡ್ ಬಂದಾಗ ಅದು ಕೂತು ಹಾಕೋದಕ್ಕಾಗಲ್ಲ ನೋಡಿ. ನಾನು ಅವಾಗ ಆ ಆ್ಯಂಗಲ್ನ ಚೇಂಜ್ ಮಾಡಿಕೊಂಡು ಸರ್ಕೊಂಡು ಬೇರೆ ಕಡೆ ಕೂತು ಹಾಕ್ತೀನಿ. ಈ ರೀತಿ ಹಾಕಬೇಕಾದ್ರೆ ರಂಗೋಲಿನ ಹಾಕಬೇಕಾದ್ರೆ ಸ್ವಲ್ಪ ಅದ್ರದ್ದು ಎಳೆಗಳು ಪರ್ಫೆಕ್ಟಾಗಿ ಬರುತ್ತೆ, ಇಲ್ಲಾಂದರೆ ಸ್ವಲ್ಪ ದೊಡ್ಡ ಚಿಕ್ಕ ಈ ರೀತಿ ಆಗುತ್ತೆ. ನೀವು ರಂಗೋಲಿ ಹಾಕಬೇಕಾದ್ರೆ ಈ ರೀತಿ ಸ್ವಲ್ಪ ಚೇಂಜ್ ಮಾಡಿಕೊಂಡು ಹಾಕ್ಕೊಳ್ಳಿ, ಅವಾಗ ಸ್ವಲ್ಪ ಪರ್ಫೆಕ್ಟ್ ಬರುತ್ತೆ. ತೀರಾ ಪರ್ಫೆಕ್ಟ್ ಅಲ್ಲದೆ ಇದ್ದರೂ ಸ್ವಲ್ಪ ಪರ್ಫೆಕ್ಟ್ ಬರುತ್ತೆ. ನಾನು ಪೂರ್ತಿ ಡೀಟೇಲಾಗಿ ಹೇಳ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಟ್ ಆದರೆ ಟೈಮೇ ಆಗ್ತಾಯಿಲ್ಲ. ಬೆಳಗ್ಗೆ ಟೈಮು ಈ ರೀತಿ ರಂಗೋಲಿ ಹಾಕಬೇಕಾದ್ರೆ ಹೇಳ್ಕೊಡೋದಕ್ಕೆ ಲೇಟ್ ಆಗಿಬಿಡುತ್ತೆ ಪೂಜೆಗೆ ಅಂತ ಹೇಳ್ಬಿಟ್ಟು ನಾನೇ ಅರ್ಜೆಂಟಲ್ಲಿ ಮಾಡ್ತಾಯಿರ್ತೀನಲ್ವ. ಸೊ ಅದನ್ನು ಕ್ಲಿಯರಾಗಿ ಹೇಳ್ಕೊಡೋದಕ್ಕಾಗಿಲ್ಲ. ಬಟ್ ಅದನ್ನು ಒಂದಿನ ಫ್ರೀಯಾಗಿದ್ದಾಗ ಪೂರ್ತಿ ಡೀಟೇಲಾಗಿ ರಂಗೋಲಿ ಅಂದರೆ ಪರ್ಫೆಕ್ಟಾಗಿ ಬರ್ತಿಲ್ಲ ಅಂದಾಗ ನಾನು ಹೇಳ್ಕೊಡ್ತೀನಿ. ಬರ್ತಿಲ್ಲ ಅಂದಾಗ ಅಲ್ಲ, ಹೇಳಿದ್ದೀರಲ್ವ, ಸೊ ಅದನ್ನು ಕೂಡ ಹೇಳ್ಕೊಡ್ತೀನಿ. ನಾನು ತೀರಾ ಪರ್ಫೆಕ್ಟಾಗಿ ಹಾಕಿಲ್ಲ, ಸ್ವಲ್ಪ ಏರುಪೇರು ಇದ್ದೇ ಇದೆ, ಬಟ್ ಆದ್ರೂ ನೋಡೋದಕ್ಕೆ ಪರ್ಫೆಕ್ಟ್ ಅನ್ನೋ ರೀತಿ ಇರುತ್ತೆ. ಇನ್ನು ಈ ರೀತಿ ರಂಗೋಲಿನ ಹಾಕಿದ್ದೆ. ಇವತ್ತು ಸ್ವಲ್ಪನೇ ಸ್ವಲ್ಪ ಲೈಟಾಗಿ ಕಲರ್ ಫಿಲ್ ಮಾಡೋಣ ಅನಿಸ್ತು. ಗ್ರೀನ್ ಕಲರ್ ಒಂದು ಎಕ್ಸ್ಟ್ರಾ ತೊಗೊಂಡು ಈ ರೀತಿ ರಂಗೋಲಿ ಹಾಕಿದೆ. ಹೇಗೆ ಕಾಣಿಸ್ತಿದೆ ರಂಗೋಲಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಇನ್ನು ನಾನು ಬ್ರೇಕ್ಫಾಸ್ಟ್ಗೆ ಏನೂ ಕೂಡ ಮಾಡಿರಲಿಲ್ಲ, ಏನೂ ಮಾಡಿರಲಿಲ್ಲ. ಇದೇನು ತೋರಿಸ್ತಾ ಇದ್ದೀನಿ ಅಂತ ಅನಿಸ್ತಿದ್ಯಾ ಅಂದರೆ, ನಾನು ಇದು ಹಿಂದಿನ ದಿನ ಟೊಮೆಟೊ ಬಾತ್ ಮಾಡಿದ್ದೆ. ಅಂದರೆ ಟೊಮೆಟೊ ಬಾತ್ ಅಂದರೆ ಪೂರ್ತಿ ಟೊಮೆಟೊ ಬಾತ್ ಥರ ಅಲ್ಲ, ಪ್ಲೇನ್ ಕುಷ್ಕ ಬರುತ್ತಲ್ಲ ಹೊರಗಡೆ ಎಲ್ಲ ಸಿಗೋದು ಹೋಟೆಲಲ್ಲಿ, ಆ ರೀತಿ ಮಾಡಿದ್ದೆ. ಅಂದರೆ ನನಗೆ ಸಾನುಗೆ ಇಬ್ರಿಗೂ ನೆನ್ನೆ ರಾತ್ರಿ ಸಿಕ್ಕಾಪಟ್ಟೆ ಸ್ಪೈಸಿಯಾಗಿ ಆಮೇಲೆ ಟೇಸ್ಟಿಯಾಗಿ ಏನಾದರೂ ತಿನ್ನಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಸಂತುನ ಏನಾದರೂ ತರಿಸ್ಕೊಳ್ಳೋಣ ಹಿಂಗೆ ಅನಿಸ್ತಿದೆಯಲ್ಲ ಅಂತ ಅಂದ್ಕೊಂಡ್ವಿ. ಬಟ್ ಆದರೆ ಸಂತುಗೆ ಡ್ಯೂಟಿ ಜಾಸ್ತಿ ಇತ್ತು, ಅವ್ರು ಬಂದು ಏನೂ ತಂದ್ಕೊಟ್ಟು ಹೋಗೋ ಥರ ಅವ್ರ ಪರಿಸ್ಥಿತಿ ಇರಲಿಲ್ಲ. ಅದಕ್ಕೋಸ್ಕರ ಸರಿ ಆಯಿತು ಇನ್ನೇನಾದರೂ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಈ ಪ್ಲೇನ್ ಕುಷ್ಕ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಮಾಡಿದ್ದೆ. ಅದನ್ನೇ ಸ್ವಲ್ಪ ಜಾಸ್ತಿ ಮಾಡಿದ್ದೆ. ನೈಟಲ್ಲಿ ಈ ಥರದ್ದು ಏನಾದರೂ ಮಾಡ್ಬೇಕಾದ್ರೆ ಬೆಳಗ್ಗೆಗೂ ಅದೇ ಇರಲಿ ಅಂತ ಮಾಡಬೇಕು ಅನಿಸುತ್ತೆ, ಹಾಗಾಗಿ ಇದನ್ನೇ ಮಾಡಿದ್ದೆ. ಮಕ್ಕಳು ಬೆಳಗ್ಗೆ ಹೊತ್ತು ತಿಂದು ಹೋಗಲ್ಲ ಜಾಸ್ತಿ, ಎಕ್ಸಾಮ್ ಇರೋದ್ರಿಂದ. ಸಾನು 10:30ಗೆಲ್ಲ ಬಂದುಬಿಡ್ತೀನಿ ಮಮ್ಮಿ ನಂಗೆ ಏನು ಬೇಡ ಅಂತ ಅಂತಾಳೆ. ಇನ್ನು ಕನುಷಿನ ಅವಳು ನಾರ್ಮಲ್ ಟೈಮಲ್ಲೇ ತಿನ್ನಲ್ಲ, ಇನ್ನು ಈ ಟೈಮಲ್ಲಿ ಇದ್ದಿದ್ದು ತಿನ್ನಲ್ಲ ನೋಡಿ. ತಿನ್ನೋಕ್ಕೆ ಎಷ್ಟು ಗೋಳು ಇತ್ತಾಳೆ ಗೊತ್ತಾ, ಟೊಮೆಟೊ ಬೇಡ, ಈರುಳ್ಳಿ ಬೇಡ, ಅದು ಬಂತು ಇದು ಬಂತು ಅಂತ ಹೇಳಿ ಈ ಥರ ಟಾರ್ಚರ್ ಇಕ್ತಾಳೆ. ಸರಿ ಆಯಿತು, ಅವಳು ಹೆಂಗೋ ಸ್ವಲ್ಪ ತಿಂದು ಹೋಗ್ತಾರೆ ಇಬ್ಬರೂ, ಸಾಕಾಗತ್ತೆ ಇದೆ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಅದನ್ನೇ ಮಾಡಿದ್ದೆ. ನೈಟ್ ಮಾತ್ರ ಬಿಸಿ ಬಿಸಿಯಾಗಿ ಸಖತ್ತಾಗಿತ್ತು. ನಾನು ಸಾನು ಇಬ್ಬರು ಎರಡೆರಡು ಸರಿ ಹಾಕ್ಕೊಂಡು ತಿಂದಿದ್ವಿ. ಇವಾಗ ಬೆಳಗ್ಗೆ ಎಲ್ರಿಗೂ ಸ್ವಲ್ಪ ಲೈಟ್ ಲೈಟಾಗಿ ತಿನ್ನೋ ಥರ ಇತ್ತು. ಹಾಗೆಯೇ ಸಾನು ಕೂಡ ಓದ್ತಾ ಹಾಗೆ ತಿಂದು ಮುಗಿಸಿದ್ಲು. ಇನ್ನು ಕನುಷಿಗೆ ಅದೇ ಆ ಈರುಳ್ಳಿ ಟೊಮೆಟೊ ಎಲ್ಲ ಸೈಡ್ಗೆ ಹಾಕೋದಕ್ಕೆ ನಾನು ತಿನ್ಸೋಕ್ಕೆ ಬೇಕಾಗಿತ್ತು, ಅದಕ್ಕೋಸ್ಕರ ತಿನ್ನಿಸ್ತಾ ಇದ್ದೆ. ಅವಳು ಅಲ್ಲೇ ಕನ್ನಡ ಎಕ್ಸಾಮ್ ಇತ್ತು ಓದೋಕ್ಕೆ ಅಂತ ಕೂರಿಸಿದ್ದೆ. ಇನ್ನು ಸಾನುಗೆ ಫಿಸಿಕ್ಸ್ ಎಕ್ಸಾಮ್ ಇತ್ತು. ಸಂತನು ಕೂಡ ಬೆಳಗ್ಗೆ ಆಲ್ರೆಡಿ ಇದ್ದು ಅವ್ರಿಗೆ ಪೆರೇಡ್ ಇದೆ ಅಂತ ಹೇಳಿ ಹೋಗಿದ್ರು. ಅವಳನ್ನ ರೆಡಿ ಮಾಡಿರೋ ಅಷ್ಟರೊಳಗೆ ಬರ್ತೀನಿ ಸ್ವಲ್ಪ ಓದಿಸಿ ಅಂತ ಹೇಳ್ಬಿಟ್ಟು ಸಂತುನೇ ಕನುಷಿನ ಎಬ್ಸಿ ಹೋಗಿದ್ರು. ಇನ್ನು ಅವಳನ್ನು ಕೂಡ ರೆಡಿ ಮಾಡಿ ಕೂರಿಸ್ಕೊಂಡೆ ಓದ್ಸೋಣ ಅಂದರೆ ಓದೋಕ್ಕೆ ಕೂರಿಸ್ಬಿಟ್ಟು ಆಮೇಲೆ ರೆಡಿ ಮಾಡೋಕೆ ಹೋದ್ರೆ ಏನು ಮಾಡ್ತಾಳೆ ಗೊತ್ತಾ, ಎದ್ದು ಬಂದಿರ್ತಾಳಲ್ವ ಅದೇ ನಿದ್ದೆ ಗುಂಗಲ್ಲಿರ್ತಾಳೆ, ಓದೋದಿಲ್ಲ. ಅದಕ್ಕೋಸ್ಕರ ಫಸ್ಟು ರೆಡಿ ಮಾಡಿ ಅದಾದಮೇಲೆ ತಂದು ಕೂರಿಸಿ ಓದಿಸ್ತಾ ಇದ್ದೆ. ಇನ್ನು ಸಾನೂ ಕೂಡ ಹೊರಟ್ಲು. ಅದಾದಮೇಲೆ ಕನುಷನು ಕೂಡ ಸಂತು ಬಂದು ಕರ್ಕೊಂಡೋದ್ರು. ನಾನು ಕೂಡ ದೇವ್ರ ದೀಪ ಹಚ್ಚಿ ಮುಗಿಸ್ದೆ. ಇನ್ನು ನಾನು ಕೂಡ ಪೂಜೆ ಮಾಡಿ ಮುಗಿಸಿ, ನಾನು ಕೂಡ ಬ್ರೇಕ್ಫಾಸ್ಟ್ ಮುಗಿಸಿ ಹಾಗೆಯೇ ಸ್ವಲ್ಪ ಹೊತ್ತು ಕೂತಿದ್ದೆ. ಸಂತನು ಕೂಡ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಅವರು ಡ್ಯೂಟಿಗೆ ಹೊರಟರು. ಅವ್ರು ಹೊರಟಿದ್ದಾದ್ಮೇಲೆ ನಾನು ಕ್ಲಾಸ್ಗೆ ಹೊರಡೋಣ ಅಂತ ಕೂತಿದ್ದೆ ರೆಡಿಯಾಗಿ. ಅಂದರೆ ರೆಡಿಯಾಗಿದ್ದು ಅಂದರೆ ಬ್ರೇಕ್ಫಾಸ್ಟ್ ಮುಗಿಸಿ, ನಾರ್ಮಲಾಗಿ ಯೂಶ್ವಲಿ ರೆಡಿ ಆಗೇ ಇದ್ದೆ ಅಲ್ವ ಇವತ್ತು ವಾರ ಅಂತ ಹೇಳ್ಬಿಟ್ಟು ಬ್ರೇಕ್ಫಾಸ್ಟ್ ತಿಂದು ಕೂತಿದ್ದೆ. ಬಟ್ ಅಷ್ಟೊತ್ತಿಗೆ ಮೆಸೇಜ್ ಮಾಡಿದ್ರು, ಹುಷಾರಿಲ್ಲ ನಾನು ಬರೋದಿಲ್ಲ ಇವತ್ತು, ನಾಳೆ ಬನ್ನಿ ಕ್ಲಾಸ್ಗೆ ಅಂತೇಳಿ. ನಮ್ಮ ಟೀಚರ್ಗೆ ಜ್ವರ ಬಂದಿತ್ತಂತೆ. ಸೊ ಅವರು ಮೆಸೇಜ್ ಮಾಡಿದ್ರು. ನನಗೂ ಅದೇ ಬೇಕಾಗಿತ್ತು, ಅಂದರೆ ಅವ್ರಿಗೆ ಜ್ವರ ಬರೋದೆಲ್ಲ ಬೇಕಾಗಿದ್ದು, ರಜಾ ಬೇಕು ಅನಿಸಿತ್ತು. ಅಂದರೆ ಬೆಳಗ್ಗೆ ಎದ್ದು ಬೇಗ ಪೂಜೆ ಮಾಡ್ತೀನಲ್ವ, 5 ಗಂಟೆಗೆ ಎದ್ಬಿಟ್ಟಿರ್ತೀನಲ್ವ, ಸ್ವಲ್ಪ ರೆಸ್ಟ್ ಮಾಡೋದಕ್ಕೆ ಟೈಮ್ ಸಿಕ್ಕಿದ್ರೆ ಸಾಕು ಅಂತ ಕಾಯ್ತಾ ಇರ್ತೀನಿ. ಬಟ್ ಆದರೆ ಅವ್ರಿಗೆ ಹುಷಾರಿಲ್ಲದೆ ಇರೋದು ಬೇಜಾರಿದೆ, ಬಟ್ ನನಗೆ ಫ್ರೀ ಅನಿಸ್ತು ಇವತ್ತು. ಸೊ ನಾನು ರೆಸ್ಟ್ ಮಾಡ್ಕೊಳ್ಬೋದು ಅಂತ ಅಂದ್ಕೊಂಡೆ. ಇನ್ನು ಹಾಗಾಗಿ ನಾಳೆ ತೊಗೊತೀನಿ ಅಂದರು. ಬಿಡು ಆಯಿತು, ನೀವು ರೆಸ್ಟ್ ಮಾಡಿ ಪರವಾಗಿಲ್ಲ, ನಾಳೆ ಇಲ್ದಿದ್ರೆ ನಾಡಿದ್ದು ತಗೊಳ್ಳಿ ಅಂತ ಹೇಳ್ಬಿಟ್ಟು ಹೋಗಲಿಲ್ಲ. ಎಲ್ಲರೂ ಕೂಡ ಹಾಗೇ ಇದ್ದರು, ಎಲ್ಲರೂ ಪರವಾಗಿಲ್ಲ ಆಯಿತು ರೆಸ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದರು ಬರೋರೆಲ್ಲ. ಸೊ ನಾನು ಕೂಡ ಹೋಗಲಿಲ್ಲ. ಇನ್ನು ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎದ್ದಿದ್ದಾದಮೇಲೆ ಅಡುಗೆ ಮಾಡೋಣ ಅಂತ ಮಾಡ್ತಾಯಿದ್ದೆ. ಇನ್ನು ಬೆಳಗ್ಗೆ ಟೊಮೆಟೊ ಬಾತ್ ಸ್ವಲ್ಪ ಸ್ವಲ್ಪನೇ ಇತ್ತಲ್ವಾ, ಅದನ್ನು ತಿಂದು ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗ್ತಾಯಿತ್ತು. ಅದಕ್ಕೋಸ್ಕರ ಬೇಗ ಅಡುಗೆ ಮಾಡೋಣ ಅಂತ ಮಾಡ್ತಾಯಿದ್ದೆ. ಸಾನು ಕ್ಲಾಸ್ ಮುಗಿಸ್ಕೊಂಡು ಬಂದಿದ್ಲು. ಅಂದರೆ ಅವಳು 10:30ಗೆಲ್ಲ ಮುಗಿದ್ಬಿಡುತ್ತಲ್ಲ. ನೋಡಿ ಕೋತಿ ಆಟಗಳು ಆಡ್ತಾವಳೆ. ಕ್ಲಾಸ್ ಇಲ್ವಲ್ಲ, ಇನ್ನೇನು ಮಾಡ್ತಾರೆ ಕೆಲಸ, ಇನ್ನೇನಾದರೂ ಮಾಡಬೇಕಲ್ಲ. ಅದಕ್ಕೆ ಬಂದು ಅದು ಇದು ಅಂತ ಮಾತಾಡಿಕೊಂಡು ನಾನು ರೇಗಿಸ್ಕೊಂಡು ಕೂತಿದ್ಲು. ಇನ್ನು ಹಶ್ವು ಜಾಸ್ತಿ ಇದ್ದಿದ್ದರಿಂದ ಬಿಸಿ ಬಿಸಿ ಅನ್ನ ಮಾಡಿಕೊಂಡು ರಸಮ್ ಜೊತೆಗೆ ಬೀನ್ಸ್ ಪಲ್ಯ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನಮಗೆ ಸಿಕ್ಕಾಪಟ್ಟೆ ಫೇವ್ರೇಟು. ಪೆಪ್ಪರ್ ಚಿಕನು, ಈ ಥರ ಬೀನ್ಸ್ ಪಲ್ಯ, ಈ ಥರದ್ದು ಏನಾದರೂ ಇದ್ದರೆ ರಸಮ್ ಜೊತೆ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಹಾಗಾಗಿ ಬೀನ್ಸ್ ಪಲ್ಯನೂ ಕೂಡ ಮಾಡಿದ್ದೆ. ಅಡುಗೆ ಎಲ್ಲ ರೆಡಿ ಆಯಿತು, ಹಾಕೊಂಡು ತಿನ್ನೋಣ ಅಂತ ಕೂತ್ಕೋತಾ ಇದ್ವಿ. ಇನ್ನು ಕನುಷಿ ಲ್ಯಾಪ್ಟಾಪ್ ಇಟ್ಕೊಂಡು ಕೂತಿದ್ಲು. ಅವಳು ಶುಕ್ರವಾರ ಅನ್ನೋದು ಮೈಂಡ್ ಫಿಕ್ಸ್ ಮಾಡ್ಕೊಂಡು ಬಿಟ್ಟಿದ್ದಾಳೆ. ಎಕ್ಸಾಮ್ ಇರಲಿ ಇಲ್ಲದೇ ಇರಲಿ ಶುಕ್ರವಾರ ಲ್ಯಾಪ್ಟಾಪ್ ಕೊಡ್ತೀವಿ ಅಂತ ಹೇಳಿದ್ವಿ ಅಲ್ವಾ, ಸೊ ಲ್ಯಾಪ್ಟಾಪ್ ಕೊಟ್ಬಿಡ್ಬೇಕು ಅಂತ ಹೇಳಿ ಲ್ಯಾಪ್ಟಾಪ್ ಇಟ್ಕೊಂಡಿದ್ದು. ಹೋಗಿ ಕರ್ಕೊಂಡು ಬಾ ಅಂತ ಹೇಳ್ಬಿಟ್ಟು ಸಾನುನ ಕಳಿಸಿ ಅವಳನ್ನ ಕರೆಸಿ ಊಟಕ್ಕೆ ಕೂರಿಸ್ಕೊಂಡ್ವಿ. ಹೆಂಗೈತೆ ಸಾನು?
ತಿಂತೀನಿ. ಇದು ಆಫೀಸ್ ಚೆನ್ನಾಗಿರುತ್ತೆ.
ಆಬ್ವಿಯಸ್ಲಿ ಚೆನ್ನಾಗಿರುತ್ತೆ, ಫೇವ್ರೇಟ್ ಅಲ್ವಾ ನಿನಗೆ? ನಮ್ಮ ಸಾನು ಫೇವ್ರೇಟ್ ರಸಮ್ ಮತ್ತು ಬೀನ್ಸ್ ಪಲ್ಯ.
Changing our house, again calling us, changing our house, again calling us.
ತಿನ್ನು, ಆಯಿತು ಊಟ. ನೆಮ್ಮದಿಯಿಂದ ಅನ್ನ ಇಳಿಸು ಗಂಟ್ಲಲ್ಲಿ.
ಈಗೇನು ಆಫ್ ಮಾಡ್ದೆ ಮಾಡಲಿವಾ?
ನಾನು ಹೋಯ್ತೀನಿ.
ಫೋನ್ ಕಾಲ್ ಆದ್ರೂ ಆಫ್ ಮಾಡ್ತಾ ಇದ್ದೀವಿ ನೀನು.
ತಿನ್ನು ಮುಗಿಸು.
ಇಲ್ಲ.
ಚಾರ್ಜ್ ಇಲ್ಲ, 15% ಐತೆ.
ಸ್ವಿಚ್ ಆಫ್ ಆಗಲಿ ಬಿಡು, ಪರವಾಗಿಲ್ಲ.
ನನಗೆ ಬೇಕಲ್ಲ.
ಊಟ ಬಂದ್ಬಿಡು.
ಇವಾಗ ಎಲ್ಲರೂ ಊಟ ತಿಂದು ಮುಗಿಸಿದ್ದಾಯ್ತು. ಕನುಷಿ ಗೇಮ್ ಆಡೋದಕ್ಕೆ ಅಂತ ಹೋಗಿ ಕೂತ್ಲು. ಇನ್ನು ಸಾನು ಟಿವಿ ನೋಡ್ತಾ ಕೂತಿದ್ದಾಳೆ. ಸಂತನು ಕೂಡ ಬಂದರು, ಅವ್ರು ರೆಸ್ಟ್ ಮಾಡ್ತಿದ್ದಾರೆ. ನಾನು ಒಂದು ರೆಸಿಪಿ ಶೇರ್ ಮಾಡೋಣ ಅನ್ಕೊಂಡು ಬಂದಿದ್ದೀನಿ. ಅಂದರೆ ರೆಸಿಪಿ ಅಂದರೆ ಇದು ತುಂಬ ಹಿಂದೆನೇ ಒಬ್ಬರು ಮೆಸೇಜ್ ಮಾಡಿದ್ರು, ಈ ರೆಸಿಪಿನ ಶೇರ್ ಮಾಡಿ ಅಂತ ಹೇಳ್ಬಿಟ್ಟು. ಬಟ್ ನಾನು ಮರ್ತ್ಬಿಟ್ಟು ಹಾಗೆ ಸುಮ್ಮನೆ ಆಗ್ಬಿಟ್ಟಿದೆ. ಸೊ ಇವತ್ತು ಆ ರೆಸಿಪಿನ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಅಂದರೆ ಕೊಬ್ಬರಿ ಮಿಠಾಯಿ. ಐಸ್ ಕ್ರೀಮ್ ಡಬ್ಬದಲ್ಲಿ ಕೊಬ್ಬರಿ ತುಂಬಿಟ್ಟಿದ್ದೀನಿ. ಗೊತ್ತೇ ಆಗ್ತಾ ಇಲ್ಲ ಅಲ್ವಾ ಇದು ಕೊಬ್ಬರಿನಾ ಇಲ್ಲ ಐಸ್ ಕ್ರೀಮಾ ಅಂತ ಹೇಳ್ಬಿಟ್ಟು. ಅಂದರೆ ಒಣ ಕೊಬ್ಬರಿನ ಸಿಪ್ಪೆ ತೆಗೆದು ನಾನು ಬ್ಲ್ಯಾಕ್ ಪಾರ್ಟ್ ಏನು ಬರುತ್ತೆ ಅದನ್ನೆಲ್ಲ ತೆಗೆದು ಈ ರೀತಿ ಪೌಡರ್ ಮಾಡಿ ಇಟ್ಟಿದ್ದೀನಿ. ಮಿಕ್ಸಿನಲ್ಲಿ ಹಾಕಿ ಪೌಡರ್ ಮಾಡಿ ಇಟ್ಕೊಂಡಿರೋದು. ಈ ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಏನು ಬರುತ್ತೆ ಅದೇ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಪೂರ್ತಿ ಕೊಬ್ಬರಿನೇ, ಹಸಿಕಾಯಿ ಅಲ್ಲ, ಇದು ಕೊಬ್ಬರಿನೇ. ಇದನ್ನು ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಬಳಸಿ ಇವಾಗ ನಾನು ಏನು ಕೊಬ್ಬರಿ ಮಿಠಾಯಿ ಮಾಡ್ತೀನಿ. ಯೂಶಲಿ ಕೊಬ್ಬರಿ ಬಳಸೇನೆ ನಮ್ಮನೆ ಕಡೆ ಎಲ್ಲ ಕೆಲವೊಬ್ರು ಹಸಿ ಕಾಯಿನ ಬಳಸಿ ಕೊಬ್ಬರಿ ಮಿಠಾಯಿ ಮಾಡ್ತಾರೆ. ಬಟ್ ಆದರೆ ನಾವು ಕೊಬ್ಬರಿ ಬಳಸಿನೇ ಕೊಬ್ಬರಿ ಮಿಠಾಯಿ ಮಾಡೋ ಅಂಥದ್ದು. ಸಾನುಗೆ ಮಾಡ್ಕೊಡ್ತಿದ್ದೆ ಅವಾಗ, ಆ ವಿಡಿಯೋಸ್ ಎಲ್ಲ ನೋಡಿ ಅವರು ರೆಸಿಪಿ ಶೇರ್ ಮಾಡಿರಲಿಲ್ಲ, ಡೈರೆಕ್ಟ್ ಹಾಗೆ ಮಾಡಿಕೊಟ್ಟಿದ್ದೆ. ಸೊ ಹಾಗಾಗಿ ಕೇಳಿದರು, ಇವತ್ತು ಆ ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ. ಬನ್ನಿ ಇವಾಗ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಅದೇ ಕೊಬ್ಬರಿದು ಬ್ಲ್ಯಾಕ್ ಏನಿದೆ, ಬೇಕಿದ್ರೆ ನೀವು ಕಪ್ಪಿರೋದನ್ನು ಕೂಡ ತಕ್ಕೊಳ್ಬೋದು. ಬಟ್ ತೆಗೆದ್ರೆ ಕೊಬ್ಬರಿ ಮಿಠಾಯಿ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಬೆಲ್ಲದ ಕೊಬ್ಬರಿ ಮಿಠಾಯಿ ಮಾಡುವಂಥದ್ದು. ಸಾನುಗೆ ಸಕ್ಕರೆ ಕೊಬ್ಬರಿ ಮಿಠಾಯಿ ಸ್ವಲ್ಪನೂ ಇಷ್ಟ ಆಗಲ್ಲ. ಸೊ ಹಾಗಾಗಿ ಬೆಲ್ಲದ ಕೊಬ್ಬರಿ ಮಿಠಾಯಿನ ಮಾಡ್ತಾ ಇದ್ದೀನಿ. ಬೆಣ್ಣೆನ ಕಾಯೋದಕ್ಕೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಅಂದರೆ ತುಪ್ಪ ಬೇಕಲ್ವಾ, ಇಲ್ಲಿ ತುಪ್ಪ ಖಾಲಿ ಆಗ್ಬಿಟ್ಟಿದೆ. ಇಲ್ಲಿ ಹಳೆ ತುಪ್ಪ ಇಲ್ಲ, ಸಂತು ಊರಿಗೆ ಹೋಗಿದಾಗ ಬೆಣ್ಣೆ ತಗೊಂಡು ಬಂದಿದ್ದಾರೆ. ಸೊ ಹಾಗಾಗಿ ಕೊಬ್ಬರಿ ಮಿಠಾಯಿ ಮಾಡೋಕ್ಕೆ ತುಪ್ಪ ಬೇಕೇ ಬೇಕು. ಅದಕ್ಕೋಸ್ಕರ ಬೆಣ್ಣೆ ಕಾಯಿಸ್ಕೊಂಡು ಬಿಡೋಣ ಅಂತ ಹೇಳಿ ಅದನ್ನು ಕಾಯೋದಕ್ಕಿಟ್ಟಿದ್ದೀನಿ. ಅದು ಕೂಡ ಇವಾಗ ಕಾಯ್ತಾ ಇರಲಿ. ನೆಕ್ಸ್ಟಿಗೆ ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ಕೂಡ ನೋಡೋಣ.
ಏನ್ ಮಾಡ್ತಾ ಇದೀಯಾ
ಏನು ಮಾಡ್ತಾ ಇದ್ದೀನಿ? ಕೊಬ್ಬರಿ ಮಿಠಾಯಿ ಮಾಡ್ತಾ ಇದ್ದೀನಿ. ಕೊಬ್ಬರಿ ಮಿಠಾಯಿ, ಕೊಬ್ಬರಿ ಮಿಠಾಯಿ.
ಮಮ್ಮಿ? ಇದು ಮಾಡ್ಬೋದಾ ನೀನು?
ಏನು
ಅದು ಎಕ್ಸೆಪ್ಟ್ ಅದು ನಾವು ಚಾಕ್ಲೇಟ್ ಹೋಗಿ ಅದೇ coconut.
Bounty chocolate ಮಾಡಿದ್ನಲ್ಲ, ಅದು ಚಾಕ್ಲೇಟ್ ತಗೋ ಬಂದ್ಬಿಡು, ಹೋಗಿ ಮಾಡ್ತೀನಿ. ನಿನ್ನ ಫ್ರೆಂಡ್ ವಚನ ಬಂದ್ಲು, ಹೋಗು ನೋಡು.
I was calling you so much time to ask you to, will you come down?
ಮುಗ್ದೇ ಹೋಯ್ತು ಇನ್ನು ಈ ಕಡೆ ಮನಸ್ಥಿತಿ. ಸೊ ಬನ್ನಿ ಇವಾಗ ಈ ರೆಸಿಪಿ ನೋಡೋಣ. ಫಸ್ಟಿಗೆ ನಾನಿಲ್ಲಿ ಒಂದು ಬಟ್ಲಲ್ಲಿ ನಾನು 1/4 kg ಬೆಲ್ಲ, ಅಂದರೆ 250 ಗ್ರಾಮ್ ಬೆಲ್ಲನ ಕುಟ್ಟಿ ಪುಡಿ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಅದಕ್ಕೆ 1/4 ಗ್ಲಾಸಷ್ಟು ನೀರು, 3ರಿಂದ 4 ಸ್ಪೂನಷ್ಟು ನೀರನ್ನ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿದ್ರೆ ಸಾಕು, ಅದು ಬೆಲ್ಲದ ಪಾಕ ಬರುತ್ತೆ. ಅಂದರೆ ಬಿಸಿಯಾದಾಗ ಬೆಲ್ಲ ಕರಗಿ ಪಾಕ ಆಗುತ್ತೆ. ಸ್ವಲ್ಪ ಜಾಸ್ತಿ ನೀರಾದರೂ ತೊಂದರೆ ಇಲ್ಲ. ಅಂದರೆ ಜಾಸ್ತಿ ನೀರು ಯಾವ ಕಾರಣಕ್ಕೆ ಹಾಕೋಬಾರ್ದು ಅಂದರೆ ಕೊಬ್ಬರಿ ಮಿಠಾಯಿ ಮಾಡೋದಕ್ಕೆ ಟೈಮ್ ಜಾಸ್ತಿ ತಗೊಳುತ್ತೆ, ಅದು ನೀರೆಲ್ಲ ಹೋಗಿ ಅದು ಪಾಕ ಆಗಿ ಗಟ್ಟಿಯಾಗೋದಕ್ಕೆ. ಅದಕ್ಕೋಸ್ಕರ ಆದಷ್ಟು ಕಮ್ಮಿ ನೀರು ಹಾಕ್ಕೊಂಡ್ರೆ ಸ್ವಲ್ಪ ಬೇಗ ಕೊಬ್ಬರಿ ಮಿಠಾಯಿ ಆಗುತ್ತೆ. ಹಾಗಾಗಿ ಸ್ವಲ್ಪ ನೀರು ಅಂದರೆ 3ರಿಂದ 4 ಸ್ಪೂನು, 1/4 ಗ್ಲಾಸಷ್ಟು, ಟೀ ಗ್ಲಾಸಲ್ಲಿ 1/4 ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಇದು ಬಿಸಿ ಆಗ್ತಿದ್ದಾಗೆ ಆ ಬಿಸಿಗೆನೇ ಕರಗಿ ಪೂರ್ತಿ ಬೆಲ್ಲ ಎಲ್ಲ ಪಾಕ ರೆಡಿ ಆಗುತ್ತೆ. ಇವಾಗ ಬೆಲ್ಲ ಎಲ್ಲ ಪೂರ್ತಿ ಕರಗಿ ಪಾಕ ರೆಡಿಯಾಗಿದೆ. ಪಾಕ ಅಂದರೆ ಯಾವುದೇ ಥರದ ಪಾಕನೂ ಅಲ್ಲ, ಅದರಲ್ಲಿರೋ ಬೆಲ್ಲದ ಅಂದರೆ ಹರಳುಗಳೇನಿರುತ್ತೆ ಅದೆಲ್ಲ ಪೂರ್ತಿ ಕರಗೋವರೆಗೆ ಅಷ್ಟೇ ಬೇಯಿಸ್ಕೊಳ್ಬೇಕು. ಇನ್ನು ಅದಾದಮೇಲೆ ಅದನ್ನು ಒಂದು ಬೇರೆ ಪಾತ್ರೆಗೆ ನಾನು ಸೋಸ್ಕೊತಾ ಇದ್ದೀನಿ. ಅಂದರೆ ಬೆಲ್ಲದಲ್ಲಿ ಆದಷ್ಟು ಕಸ ಕಡ್ಡಿ ಜಾಸ್ತಿನೇ ಇರುತ್ತೆ. ಸೊ ಒನ್ ಟೈಮ್ ಕರಗಿದ್ದಾದಮೇಲೆ ಈ ರೀತಿ ಸೋಸ್ಕೊಂಡ್ರೆ ಸ್ವಲ್ಪ ಕ್ಲೀನ್ ಆಗುತ್ತೆ. ಹಾಗಾಗಿ ನೀನು ಇದು ಪಾಕನ ಸೋಸ್ಕೊಂಡಿದ್ದಾದಮೇಲೆ ಈ ಪಾಕಕ್ಕೆ ನಾನು ಫ್ರೆಶ್ ಆಗಿ ಇವಾಗ ಮಾಡಿ ಇಟ್ಕೊಂಡಿರೋ ಅಂತ 2 ಸ್ಪೂನಷ್ಟು ತುಪ್ಪನ ಪಾಕದಲ್ಲಿ ಹಾಕ್ಕೊತಾ ಇದ್ದೀನಿ. ನೀವು ಪಾಕದಲ್ಲಿ ಹಾಕ್ಕೊಂಡಾಗ ಕೊಬ್ಬರಿನ ಪಾಕ ಎಲ್ಲ ಹೀರ್ಕೊಂಡಾಗ ಪ್ರತಿ ಕೊಬ್ಬರಿನಲ್ಲೂ ತುಪ್ಪದ ಫ್ಲೇವರ್ ಹಾಗೆ ಬರುತ್ತೆ. ಸೊ ಹಾಗಾಗಿ ಈ ಟೈಮಲ್ಲಿ 2 ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಪುಡಿ ಮಾಡಿಟ್ಟಿರೋ ಕೊಬ್ಬರಿನ ಹಾಕ್ಕೊಳ್ಬೇಕು. ನೀವು ಕೊಬ್ಬರಿನ ಈ ರೀತಿ ತುರಿದು ಬಿಡಬೇಕಿದ್ರೂ ಪುಡಿ ಮಾಡ್ಕೊಳ್ಬೋದು, ಇಲ್ಲಾಂದರೆ ಅದೇ ಮೇಲ್ಗಡೆ ಕಪ್ಪೆಲ್ಲ ಅದನ್ನು ತೆಗೆದು ಮಿಕ್ಸಿನಲ್ಲಿ ಹಾಕ್ಕೊಂಡು ಪೌಡರ್ ಮಾಡಿಕೊಂಡ್ರು ಕೂಡ ಈಸಿಯಾಗಿ ಆಗುತ್ತೆ. ತುರಿಯೋದಕ್ಕಿಂತ ಬೆಟರ್ ಆಪ್ಷನು ಅಂದರೆ ಮಿಕ್ಸಿಲಿ ಹಾಕಿ ಪೌಡರ್ ಮಾಡ್ಕೊಳ್ಳೋ ಅಂಥದ್ದೇನೆ. ಇನ್ನು ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಳ್ಬೇಕು. ಇವಾಗ ಎಲ್ಲ ತಳ ಅಂಟುತ್ತಿದೆ, ತಳ ಎಲ್ಲ ಬಿಟ್ಟು ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನಾವು ಎಷ್ಟು ಚೆನ್ನಾಗಿ ಕೊಬ್ಬರಿ ಮಿಠಾಯಿನ ಬೇಯಿಸ್ತೀವಿ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಆದಷ್ಟು ಚೆನ್ನಾಗಿ ಬೇಯಿಸಿದ್ರೆ ಪುಡಿ ಪುಡಿಯಾಗಿ ಬಾಯಲ್ಲಿಟ್ಟ ತಕ್ಷಣ ಎಲ್ಲ ಕರಗೋಗ್ಬಿಡುತ್ತೆ, ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಆದಷ್ಟು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಆಮೇಲೆ ಪದೇ ಪದೇ ಕಂಟಿನ್ಯೂಸ್ ಕೈ ಬಿಡದೇ ತಿರುಗಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಕಮ್ಮಿ ಲೋ ಫ್ಲೇಮಲ್ಲಿ ಇಟ್ಟು ಒಂದು 2 ನಿಮಿಷ ಬಿಟ್ಟು ಹಾಗೇ ಬೇಕಿದ್ರು ಮಿಕ್ಸ್ ಅಂದರೆ ಫ್ರೈ ಮಾಡ್ಕೊಳ್ಬೋದು. ಇವಾಗ ನಾನು ಸ್ವಲ್ಪ ಹೊತ್ತು ಕೈ ಬಿಟ್ಟಿದ್ದೀನಿ, ಕಂಟಿನ್ಯೂಸ್ ತಿರ್ಗೋದಕ್ಕೆ ಕೈ ನೋವು ಬರುತ್ತೆ ಅನ್ನೋ ಟೆನ್ಷನ್ ಇಲ್ಲ. ಇದನ್ನು ಸ್ವಲ್ಪ ಹೊತ್ತು ಕೈ ಬಿಟ್ಟು ಬೇಕಿದ್ರೂ ಕೂಡ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೋದು. ಇವಾಗ ಮತ್ತೆ ಹಾಗೆಯೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ಯಾವುದೇ ಏಲಕ್ಕಿ ಪುಡಿನೂ ಹಾಕ್ತಾಯಿಲ್ಲ. ನಮ್ಮ ಮನೆಯಲ್ಲಿ ಕೊಬ್ಬರಿ ಮಿಠಾಯಿಲಿ ಏಲಕ್ಕಿ ಫ್ಲೇವರ್ ಇಷ್ಟ ಆಗಲ್ಲ ಯಾರಿಗೂ, ಅದಕ್ಕೋಸ್ಕರ ನಾನು ಯೂಸ್ ಮಾಡ್ತಾಯಿಲ್ಲ. ಬೇಕಿದ್ರೆ ನೀವು ಯೂಸ್ ಮಾಡ್ಬೋದು. ಅದ್ರ ಜೊತೆಗೆ ಎಳ್ಳು ಬೇಕಿದ್ರೂ ಹುರಿದ್ಬಿಟ್ಟು ಹಾಕೊಳ್ಬೋದು, ಬಿಳಿ ಎಳ್ಳನ್ನು ಜೊತೆಗೆ ಗಸಗಸೆ ಬೇಕಿದ್ರೂ ಹುರಿದು ಹಾಕೊಳ್ಬೋದು, ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ನಾನು ಹಾಗೆ ಪ್ಲೇನಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಹುರಿದ್ಬಿಟ್ಟು ಹಾಕೊಳ್ಳಿ ಬೇಕಿದ್ದರೆ ನಿಮಗೆ. ಇನ್ನು ನೆಕ್ಸ್ಟಿಗೆ ಸ್ವಲ್ಪ ಕೈನಲ್ಲಿ ತೆಗೆದು ನೋಡಿದಾಗ ಅದು ಉಂಡೆ ಬರೋ ಥರ ಇರಬೇಕು. ಆದಷ್ಟು ಸ್ವಲ್ಪ ಉಂಡೆ ಬಂದ್ರೂ ಸಾಕು, ತೀರಾ ಉಂಡೆ ಅಲ್ಲೇ ಬಂದುಬಿಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಆರಿದ್ಮೇಲೆ ಇನ್ನೂ ಒಂದಷ್ಟು ಗಟ್ಟಿಯಾಗುತ್ತೆ. ಇನ್ನು ಲಾಸ್ಟಲ್ಲಿ 2 ಸ್ಪೂನಷ್ಟು ತುಪ್ಪ ಹಾಕಿ ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಒಂದು ತುಪ್ಪ ಸವರಿರೋ ಪ್ಲೇಟ್ನಲ್ಲಿ ಹರಡ್ಕೊಳ್ಬೇಕಾಗುತ್ತೆ. ಇನ್ನು ಹರಡಿದಾದಮೇಲೆ ಒಂದೇ ಸಮನಾಗಿ ಅದನ್ನೆಲ್ಲ ಅದನ್ನು ಸಮ ಮಾಡಿಕೊಂಡು ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಅದನ್ನು ಇಡಬೇಕು. ಅಂದರೆ ಆ ಪೀಸು ಒಂದೇ ಅಂದರೆ ಗಟ್ಟಿಯಾಗಿ ಕೂರಬೇಕು, ಪೀಸ್ ಬರಬೇಕು ಅಂದರೆ ಅದನ್ನು ಸ್ವಲ್ಪ ಪ್ರೆಸ್ ಮಾಡಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ಒಂದು ಸ್ಪೂನ್ ಇಟ್ಕೊಂಡು ನಾನು ಎಲ್ಲದನ್ನು ಕೂಡ ಒಂದೇ ಸಮನಾಗಿ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಇದು ಬಿಸಿ ಇದ್ದಾಗಲೇ ಕಟ್ ಮಾಡಿಬಿಡಬೇಕು. ಆರಿದ್ಮೇಲೆ ಇದನ್ನು ಕಟ್ ಮಾಡೋದಕ್ಕೆ ಬರೋದಿಲ್ಲ, ಎಲ್ಲ ಕಟ್ ಅಂದರೆ ಪುಡಿ ಪುಡಿ ಥರ ಆಗಿಬಿಡುತ್ತೆ. ಹಾಗಾಗಿ ಬಿಸಿ ಇದ್ದಾಗಲೇ ಕಟ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಇದನ್ನು ಹೀಗೇ ಆರೋದಕ್ಕೆ ಬಿಡ್ತೀನಿ. ಇನ್ನು ಇದು ಸ್ವಲ್ಪ ಹೊತ್ತು ಆರಿದ್ದಾದ ನಂತರ ನಾನು ಪೀಸಸ್ನ ತೆಗಿತಾ ಇದ್ದೀನಿ. ಫಸ್ಟ್ ಪೀಸ್ನ ನಾನು ಹೆಂಗೆ ಬೇಕು ಹಾಗೆ ತೆಗೆದಾಕ್ಬಿಟ್ಟಿದ್ದೀನಿ. ಅದನ್ನು ಪೀಸ್ ಥರ ನಾನು ತೆಗ್ದಿಲ್ಲ, ಯಾಕೆಂದರೆ ಒಂದು ಪೀಸ್ ತೆಗೆದಿದ್ದಾದಮೇಲೆ ಟ್ರೇನಲ್ಲಿರೋ ಪೂರ್ತಿ ಕೊಬ್ಬರಿ ಮಿಠಾಯಿನ ಈಸಿಯಾಗಿ ತೆಗಿಬೋದು. ಅದಕ್ಕೋಸ್ಕರ ಒಂದು ಪೀಸ್ನ ಫಸ್ಟಿಗೆ ತೆಗೆದಿಟ್ಬಿಟ್ಟು ನೆಕ್ಸ್ಟಿಗೆ ಎಲ್ಲ ಪೀಸ್ನ ಸ್ವಲ್ಪ ಸ್ವಲ್ಪ ಹಾಗೆ ಚಾಕುನಲ್ಲಿ ಜರುಗಿಸ್ಕೊಂಡು ಈ ರೀತಿ ಸ್ಪೂನ್ ಸಹಾಯದಿಂದ ತೆಕ್ಕೊತಾ ಇದ್ದೀನಿ. ಪರ್ಫೆಕ್ಟಾಗಿ ಬಂದಿದೆ. ಸ್ವಲ್ಪ ದೊಡ್ಡ ದೊಡ್ಡದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ ಅನಿಸ್ತು. ನೀವು ಯಾವ ಶೇಪಲ್ಲಿ ಬೇಕು, ಯಾವ ಸೈಜಲ್ಲಿ ಬೇಕಿದ್ದರೂ ಮಾಡ್ಕೊಳ್ಳಿ. ಇನ್ನು ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಆ ತುಪ್ಪದ ಫ್ಲೇವರೇ ಇರುತ್ತೆ. ಟ್ರೈ ಮಾಡಿ, ಕೊಬ್ಬರಿ ಮಿಠಾಯಿ ಎಲ್ಲ ರೆಡಿಯಾಗಿದೆ. ಟ್ರೈ ಮಾಡಿ ಮಿಸ್ ಮಾಡ್ದೇ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ ಹೇಳಿ. ತಗೊಳ್ಳಿ ಸಂತು, ಟೇಸ್ಟ್ ನೋಡಿ ಹೇಳಿ.
ಏನಿದು?
ಕೊಬ್ಬರಿ ಮಿಠಾಯಿ
ಹ್ಞೂ.
ಅಲ್ಲೇ ಮುರೀರಿ ಹಂಗೆ, ಅದು ಅದರೊಳಗೆ ಮುರೀರಿ, ಚೆಲ್ಬಿಡಿ ಪ್ಲೀಸ್. ಸಾಕಾತಾಗೈತೆ ಮಾತ್ರ. ಇವಳಂತೂ ಮಾಡ್ದಾಗಿಂದ ಹೋಗಿ ಬಂದು ಹೋಗಿ ಬಂದು ಅದ್ರ ಟೇಸ್ಟ್ ಕೇಳೋದೇ ಬೇಡ ನಮ್ಮ ಸಾನು ಹತ್ರ, ಹಂಗೆ ತಿಂತವಳೆ. ಸಂತು ಚೆನ್ನಾಗೈತಾ ಟೇಸ್ಟು?
ಬೊಂಬಡ.
ಒಂಬಟಾಗೈತಾ? ಆ ತುಪ್ಪದ ಫ್ಲೇವರ್ ಸಖತ್ತಾಗಿ ಬರ್ತೈತಲ್ಲ. ಅನುಶ್ರೀ ನಿನ್ಗೆ ಇಷ್ಟ ಆಯ್ತಾ ಇಲ್ಲ? ಅಲ್ಗೋಯ್ತಾವಳೆ ಎತ್ಕೊಬರಕ್ಕೆ, ಇಲ್ಲಿ ಕೇಳ್ದೇನೆ.
ಚೆನ್ನಾಗಿದೆ.
ಚೆನ್ನಾಗೈತಾ? ಬಾಯಲ್ಲಿಟ್ರೆ ಕರ್ಗೋಯ್ತೈತಲ್ಲ, ಸಖತ್ತಾಗೈತೆ ಮಾತ್ರ. ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗೈತೆ. ಅಂದರೆ ಈ ಥರ ತುಪ್ಪ ಹಾಕಿದ್ರೆ ಮಾತ್ರ ತುಪ್ಪ ತಿಂದಂಗೆ ಆಗುತ್ತೆ ಅದು. ಬರೀ ಕೊಬ್ಬರಿ ಮಿಠಾಯಿ ಅಲ್ಲ, ತುಪ್ಪನೇ ತಿಂದಂಗೆ ಐತೈತಲ್ವ ಸಂತು? ಗೋರಾಯ್ತಾ? 3 ಪೀಸು ಖಾಲಿ. ಇದೇನೋ ಉಳ್ಕೊಳ್ಳೋದು ಡೌಟು, ನಾನು ಇರುತ್ತೆ ತುಂಬ ದಿನದವರೆಗೂ ಅಂದ್ಕೊಂಡಿದ್ದೆ, ಉಳಿಯಲ್ಲ ಪಕ್ಕ. ನೀವು ಕೂಡ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ. ಸೌಂಡ್ ಕಮ್ಮಿ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ, ಕೇಳಿದವ್ರಿಗೂ ಇಷ್ಟ ಆಗುತ್ತೆ, ಕೇಳದಿದ್ದವ್ರಿಗೂ ಇಷ್ಟ ಆಗುತ್ತೆ. ಟ್ರೈ ಮಾಡಿ ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ಸಖತ್ತಾಗಿ ಬಂದೈತೆ ಮಾತ್ರ. ಒಂಥರ ಎಕ್ಸ್ಪೆಕ್ಟೇಷನೇ ಇರಲಿಲ್ಲ ಇಷ್ಟೊಂದು ಚೆನ್ನಾಗಿ ಬರುತ್ತಾ ಅಂತ, ಅಷ್ಟು ಚೆನ್ನಾಗಾಗೈತೆ. ಟ್ರೈ ಮಾಡಿ.
Oh, show the results.
ಏನು ರಿಸಲ್ಟ್ ನೋಡ್ಕೊಳ್ಳೋದು ಇಲ್ಲಿ ಹುಚ್ಚಿ ಥರ ನನ್ನ ಏನೇನೋ ಮಾಡ್ತಾ ಕೂತ.
Cause I can't ruin my hair.
ಇಲ್ಲಿ ಹಿಂಗೆಲ್ಲ ಹೇರ್ Style ಮಾಡಿ ಹಿಂಗೆಲ್ಲ ಮಾಡಿ ಏನೋ ನಾನು ಹೇರ್ ಸ್ಟೈಲ್ ದಬಾಕ್ತೀನಿ ಅಂತ ನಮ್ಮ ಸಾನು ದಬಾಕ್ತವಳೆ.
My hair is too thick.
ನಾನು ಯಾವುದೋ ಮಾಡಲ್ ಕೂತಂಗೆ ಕೂತಿದ್ದೀನಿ. ಮಾಡಲಂತೂ ಆಗಿಲ್ಲ, ತಲೆಯೆಲ್ಲ ಗುಂಜಾಡಿ ಪಂಜಾಡಿ ಏನೇನೋ ಮಾಡ್ತಾವಳೆ.
ಹಿಂಗೆ ಇರ್ತಾರೆ ಮಾಡೋದ್ರಲ್ಲಿ ನಿಂಗೆ ಗೊತ್ತಿಲ್ಲ ನೋಡ್ರಿ, ನಾನು ಮಾಡೋದು ನನಗೆ ಮಾಡೋದ್ರಲ್ಲೇ ಗೊತ್ತು. ಹಿಂಗೆ ಇರ್ತಾರೆ.
ನಮ್ಮ ಸಾನು ಮುಗಿಂತ ಹೇರ್ ಸ್ಟೈಲ
ತೂ ಇವಾಗ
ಹಿಂಗೆ ಕುಣಿಸ್ಕೊಂಡು ಕೂತಾಳು ಮಮ್ಮಿ ನನ್ನಿಂದ್ರ ಹೇರ್ ಸ್ಟೈಲ್.
ನನ್ನ ಹೇರ್ ಸ್ಟೈಲ್ ಯಾರು ಬೀಟ್ ಮಾಡೋಕ್ಕಾಗಲ್ಲ. This natural spiky hair style. ಥೂ, ಇವಾಗಲೇ ಬರ್ತೀನಿ.
ಕನ್ಫ್ಯೂಷನ್ಲೇನೋ ಈ ರೇಂಜ್ ನನ್ನ ಮಾಡ್ಕೋತಾವಳೆ.
ಏನು ಇವಾಗ ಒಮ್ಮೆ ನನ್ನ ಮಕ್ಕಳು ಅಂತ ಇಟ್ಕೊತಾರೆ, ನಿನ್ ಕೂದಲು ಕಿತ್ತು ಮಾಡ್ತಾರೆ ಇವತ್ತು ನೋಡ್ಕೊ.
ನನ್ನ ಕೂದಲು ಇವತ್ತು ನನ್ನ ಮುಡಿನೇ ಕೊಡಬೇಕು ಅಂತ ಅನಿಸುತ್ತೆ ಅಲ್ವೇನೆ ಕನುಶ್ರೀ?
Ice cream.
Ice cream ಟ್ಯೂಷನಿಂದ ಬರ್ತಾ ಅಲ್ಲೇ ಐಸ್ ಕ್ರೀಮ್ ಐಸ್ ಕ್ರೀಮ್ ಅನ್ಕೊಂಡು ತಂದವಳೆ.
ತಿನ್ನು ತಿನ್ನು, ಚೆನ್ನಾಗಿ ತಿನ್ನು,
ಹಾಗೆ ಅದೇನೋ ತಿಂತಾಳೆ.
ಚೆನ್ನಾಗಿ ಹೇಳಿದ್ರಿ ನನಗೆ.
ಇಲ್ಲಿ ಟ್ಯೂಷನ್ ಮುಗಿಸ್ಕೊಂಡು ಬಂದು ಯಾವ ಐಸ್ ಕ್ರೀಮ್ ತರಿಸ್ಕೊ ಬಂದಿದ್ಯಾ? ತೋರಿಸು.
ನನಗೆ ಮಾತ್ರ ಚೆನ್ನಾಗಿದೆ.
ಓ, ಅದ್ಯಾಕೆ?
ಯಾಕೆ?
ನಮಗೂ ಚೆನ್ನಾಗಿರೋದು ಬೇಕು.
ನಾನು ಹಿಂಗಿರ್ಬೇಕು.
ನಾನು ಇದು ತಗೊಂಡಿದ್ದೆ, ಪರ್ಪಲ್ ನೋಡಿದ್ರೆ ಸಿಗ್ಲಿಲ್ಲ.
ಅದ್ಯಾವ್ದು ತೋರಿಸು.
ಅದು ಚೆನ್ನಾಗಿರೋದು ಥೂ, ನಿಂಗೆ ಹಿಡ್ಕೊ ನೀನೆ.
ಇಂಥದ್ದು ತಗೋ.
ಹಿಂಗೆ.
ಆಯ್ತು, ತಿನ್ನುವಂತ ಇಡು.
ನಮ್ಮ ಮಾತ್ರ ಚಿಕ್ಕದಾ?
ಸಾನು, ಈಗ ನನ್ನ ಬಿಡ್ತೀಯಾ, ಹಿಂಗೆ ಇಟ್ಕೊಂಡಿರ್ತೀಯಾ?
ಇಲ್ಲ ಇಲ್ಲ, ಈ ಥರ ಮಲ್ಕೋಬೇಕು ನೀನು ಹಿಂಗೆ.
ಈ ಥರ ಮಲ್ಕೋಬೇಕು, ಮಲ್ಕೊಳಗಟ್ಲು ಬಿಚ್ಚು.
ಹಾಂ, ಸ್ವಲ್ಪ ನಾಳೆ ಎಷ್ಟೊತ್ತಿಗೆ ಚೆನ್ನಾಗುತ್ತೆ.
ನಮ್ಮ ಸಾನುದ ಎಕ್ಸ್ಪಿರಿಮೆಂಟಲ್ ಹೇರ್ ಸ್ಟೈಲ್ ಎಲ್ಲ ಮುಗಿಸಿದ್ದಾಯ್ತು.
ಅದು ಮತ್ತೆ ಮಾಡ್ತೀನಿ.
ಇವಾಗ ಆಗ್ತಾ ಇಲ್ವಂತೆ, ನೈಟು ಮಲಗ್ಬೇಕಾದ್ರೆ ಮಾಡ್ತೀನಿ ಮಮ್ಮಿ
ನೈಟ್ ಮಲಗಬೇಕು, ಮಾಡ್ತೀನಿ, ಮಲ್ಕೋಬೇಕು ಹಂಗೆ. ನಾನು ಬೆಳಗ್ಗೆ ಎದ್ದ ತಕ್ಷಣ ನೋಡ್ತೀನಿ ರಿಸಲ್ಟ್ಸ್.
ನೋಡ್ಬೇಕಂತೆ. ಸೊ ಹಾಗಾಗಿ ಈಗ ಬಿಟ್ಟವಳೆ.
ನಂಗೆ ಮಾಡ್ಕೊಡು, ಅದು ನಂಗೆ ಮಾಡ್ಕೊಡು.
ಆಯ್ತು, ನೀನು ಮಾಡ್ಕೊಂಡು. ನಿನ್ ಕೂದಲು ಹಂಗೆ ಐತೆ ಅವಾಗಿಂದ.
ನಂಗೆ ಮಾಡ್ಕೊಡು, ನಂಗೆ ಮಾಡ್ಕೊಡು. ಕನುಷಿ ಟ್ಯೂಷನ್ ಮುಗಿಸ್ಕೊಂಡು ಇವಾಗ ಬಂದವಳು, ಬತ್ತಾ ಐಸ್ ಕ್ರೀಮ್ ತಗ್ಸ್ಕೊಂಡು ಬಂದವಳೆ. ಇನ್ನು ದೇವ್ರ ಮನೆಯಲ್ಲಿ ಸಂಜೆ ಹಚ್ಚಿರೋ ದೀಪ ಇನ್ನೂ ಉರಿತಾ ಇದೆ. ಸಂತು ಊಟಕ್ಕಿರಲ್ಲ ಅಂತ ಹೇಳಿದ್ರು, ಮಧ್ಯಾಹ್ನನೂ ಊಟಕ್ಕೆ ಬರಲಿಲ್ಲ, ಅಂದರೆ ಸ್ಟೇಷನಲ್ಲೇ ಊಟ ಮಾಡಿದ್ರು. ಇನ್ನು ಇವಾಗ ಇವತ್ತು ಪಿತೃಪಕ್ಷ ಇದೆ, ತುಂಬ ಮನೆಗಳಲ್ಲಿ ಪಿತೃಪಕ್ಷ ಇವತ್ತು ಮಾಡ್ತಾ ಇರ್ತಾರೆ ಅಲ್ವಾ? ಸೊ ಹಾಗಾಗಿ ಅಲ್ಲಿ ಊಟಕ್ಕೆ ಕರೆದಿದ್ದಾರಂತೆ. ಸುಮ್ಮನೆ ನಿಂತ್ಕೋ.
ಹಿಂಗೆ ಮಾಡ್ತಾಳಾ?
ಓ, ಹಿಂಗೆ ಶೇಪ್ ಏನೋ ತೋರಿಸ್ತಾಳೆ.
ಜಾಲೈನ್ ಮಾ ವ್ಯೂಯಿಂಗ್ ಅದು ವ್ಯೂಯಿಂಗ್.
ಅದೇ ಸುಮ್ಮನೆ ಆಯ್ತು. ಈಗ ಪಿತೃಪಕ್ಷ ಇದೆಯಲ್ಲ, ಊಟಕ್ಕೆ ಕರೆದಿದ್ದಾರೆ. ಸೊ ಹಾಗಾಗಿ ಸಂತು ಅಲ್ಲಿ ಊಟಕ್ಕೆ ಹೋಗ್ತೀನಿ ನಾನು, ನಂಗೆ ಊಟ ಬೇಡ ಅಂದರು. ನಾವು ಮಧ್ಯಾಹ್ನ ಮಾಡಿರೋದು ಇನ್ನೂ ಒಂದಷ್ಟಿದೆ. ಸಂತುಗೆ ಅದಕ್ಕೋಸ್ಕರ ನಮಗೆ ಹೊರಗಡೆ ತಂದ್ಕೊಟ್ಟು ಹೋಗ್ಬಿಡಿ ನೀವು ಹೋಗೋದಾದ್ರೆ ಅಂತ ಕೇಳಿದ್ದೀನಿ. ನೋಡೋಣ, ಆದರೆ ಹೊರಗಡೆ ತರ್ಸ್ಕೊಂಡು ತಿಂತೀನಿ, ಇಲ್ಲಾಂದರೆ ರಸಮ್ ರೈಸ್ ಇದೆ, ಸೊ ಅದನ್ನು ತಿನ್ಕೊತೀವಿ ಅಷ್ಟೇ.
ನಮಗೇನು ಬೇಜಾರಿಲ್ಲ.
ಸಾನು ಫೇವ್ರೇಟು, ಸಾನುಗೆ ಅಷ್ಟೇ ಅಲ್ಲ, ನನಗೂ ಫೇವ್ರೇಟೆ ರಸಮು. ಮತ್ತು ಜೊತೆಗೆ ಸ್ವಲ್ಪ ಪಲ್ಯ ಏನಾದರೂ ಇದ್ಬಿಡ್ತು ಅಂದರೆ ಆರಾಮಾಗಿ ತಿಂತೀವಿ.
ನಂಗೆ
ಇವ್ರ ನಮ್ಮೆಲ್ರಿಗೂ ತಿಳಿ ಸಾಂಬಾರು ಜಾಸ್ತಿ ಇಷ್ಟ ಆಗುತ್ತೆ, ತೆಳುವಾಗಿರಬೇಕು ಸಾಂಬಾರು. ಸೊ ಹಾಗಾಗಿ ಅದೇನು ಬೇಜಾರಿಲ್ಲ. ನೀನು?
ಅದಕ್ಕೆ ತಾನೇ ತಿಳಿ ಸಾಂಬಾರು ಅಂತ ಇಕ್ಕಿರೋದು.
ಓ ಹೌದಾ, ನಂಗೆ ಗೊತ್ತೇ ಇರಲಿಲ್ಲ ತಿಳಿ ಸಾಂಬಾರು ಅಂದರೆ ತೆಳುವಾಗಿರೋ ಸಾಂಬಾರು ಅಂತ.
ತಿಳಿ ಸಾಂಬಾರು ಅಂದರೆ ಏನು ಮೀನಿಂಗಲ್ಲಿ ಹೇಳ್ತಿದ್ರೆ ನಂಗೆ ಗೊತ್ತಾಗ್ತಿಲ್ಲ. ಓ,
ಹಾಗಾಗಿ ಅದೇ ನಡೆಯುತ್ತೆ, ನೋಡೋಣ. ಇನ್ನು ಕೊಬ್ಬರಿ ಮಿಠಾಯಿ ಮಾತ್ರ ನಮ್ಮ ಸಣ್ಣ ಹೋಗಿ ಬಂದು ಹೋಗಿ ಬಂದು ತಿಂತಾನೆ ಅವಳೆ.
ಆಡ್ಬೋದು ಒಂದ್ಸಲ.
ಈ ಆಡುವಂತೆ ಸ್ವಲ್ಪ ಸುಮ್ಮನೆ ಇರು. ಈಗೇನು? ಓ, ಏನು ಗೇಮ್ ಆಡಕ್ಕೆ ರೋಬ್ಲಾಕ್ಸ್ನ? ಹಾಂ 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 ಹಾಂ
ಜಪ್ಪತ್ತು ಇವತ್ತು
ಕಳ್ಳಿ ಮಳ್ಳಿ ಕಳ್ಳಿ
ಹಾಂ, ಸರಿ
ಒಂದೇ ಅಷ್ಟೇ.
ಇವತ್ತು ಒಂದೇ ಅಷ್ಟೇ ಅಂತ.
ಆಯ್ತು. ಮತ್ತೆ ಇನ್ನೊಬ್ರು ಕಮೆಂಟ್ ಮಾಡಿದ್ರು, ಅಂದರೆ ಈಗ ರೀಸೆಂಟಾಗಿ ಸ್ವಲ್ಪ ದಿನದಿಂದ ಕಮೆಂಟ್ ಮಾಡಿದ್ರು, ಅಂದರೆ ಬರ್ತಡೇ ವಿಶ್ ಮಾಡಿ ಅಂತ ಹೇಳ್ಬಿಟ್ಟು ಸ್ಟ್ಯಾಂಡ್ ಅಪ್ ಆಗ್ಬಿಡ್ತು ನಮ್ಮ ಕನು. ಕುಮಾರ್ ಅಂತ ಹೇಳಿ, ಕುಮಾರ, Kumar ಅಲ್ಲ ಕುಮಾರ, ಕುಮಾರ್, ಹಾಂ ಕುಮಾರ ಅಂತ ಇದೆ.
ಟೆನ್ಷನ್ ಸ್ಟ್ಯಾಂಡ್ it is. ಅದು ಕನ್ನಡದಲ್ಲಿ ಬರ್ತಾರೆ ಹಂಗೆ ಬರೋದು, ಕುಮಾರ್ ಅಂತ ಇರುತ್ತೆ. ಕುಮಾರ್ ಅಂತ ಯಾರು ಈ ಕಾಲ ಹೆಸರಿಡಲ್ಲ.
ಅದೇ ಕುಮಾರ್ ಅಂತ ಹೇಳಿ ಕಮೆಂಟ್ ಮಾಡಿದ್ರು, ಅಂದರೆ ವಿಶ್ ಮಾಡಿ 29ಗೆ ಬರ್ತಡೇ ಇದೆ ಅಂತ ಹೇಳಿ. ವನಿತಾ ಅಂತ ಹೇಳಿದ್ದಾರೆ. ಬಟ್ ಅವ್ರು ಯಾರು, ಏನೇಜು ಏನೂ ಗೊತ್ತಿಲ್ಲ ನಮಗೆ. ಬಟ್ ಅವ್ರನ್ನ ಏನಂತ
ಅವ್ರಿಗೆ ಏಜ್ 29 ಇರ್ಬೋದು ನಂಗೆ ಅನ್ಸುತ್ತೆ ಇವಲ್ಲ.
29 ವಿಶ್ ಮಾಡಿ ಅಂತ ಹೇಳಿರೋದು. ಹ್ಯಾಪಿ ಕನುಷಿ ಶಾರ್ಟ್ ಫಾರ್ಮಲ್ಲಿ ಮಾಡಿದ್ದಾರೆ, ಹ್ಯಾಪಿ ಬರ್ಡೇ ಹೇಳ್ಸಿ ಅಂತ ಹೇಳಿ. ಬಟ್ ಅವ್ರು ಏನು ಅಂತ ಗೊತ್ತಿಲ್ಲ. ಬಟ್ ನಾವು ರೆಸ್ಪೆಕ್ಟಿಂದ ವಿಶ್ ಮಾಡೋಣ. ಹೇಳು ವನಿತಾ ಅವರೇ ಅಂತ.
ವನಿತಾ ಅವರೇ,
ಇವಳೇ
ಹಾಂ
ಹ್ಯಾಪಿ ಬರ್ಡೇ ವನಿತಾ ಅವರೇ.
ಹಾಂ, ನೀನು ಹೇಳು.
ಹ್ಯಾಪಿ ಬರ್ಡೇ ವನಿತಾ ಅವರೇ.
ಓ, ಅವರಿಗೆ ಇಲ್ಲ.
Happy birthday ಶಾಲಲ್ಲ, ಹ್ಯಾಪಿ ಬರ್ಡೇ
Happy birthday, sha-la-la.
ಅಲ್ಲಿ ನೋಡ್ಕೊಂಡು.
Wish you a happy birthday.
May God bless you, sha-la-la.
May God bless Sha-la-la-la.
ಆ ಕಡೆ.
May God bless you, sha-la-la-la. We wish you a happy birthday.
ನೀವು ಹೇಳಲ್ವಾ? ಅಷ್ಟೇನಾ?
ಅಂತ.
Okay, wish you happy birthday Vanitha ಅವರೇ. ನಿಮ್ಗೆ ಎಲ್ಲದು ಕೂಡ ಒಳ್ಳೇದಾಗ್ಲಿ, ದೇವರು ಎಲ್ಲ ಒಳ್ಳೇದು ಮಾಡಲಿ ನಿಮಗೆ. ನಮ್ಮ ಕಡೆಯಿಂದ ನಿಮಗೆ heartly wishes, wish you happy birthday ಅಂತ ಹೇಳಿ ಎಲ್ಲರೂ ವಿಶ್ ಮಾಡ್ತಾ ಇದೀವಿ.
Heartly wishes.
Heartly wishes, okay.
From the bottom
Vanitha ಅವರಿಗೆ ವಿಶ್ ಹ್ಯಾಪಿ ಬರ್ತ್ಡೇ ಹೇಳ್ಬಿಡು.
ವನಿತಾ ಅವ್ರಿಗೆ ವಿಶ್ you happy birthday.
ಇನ್ನು ಈ ವಿಡಿಯೋನು ಕೂಡ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ. ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್.
ಹಾಗೆ ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ ಮರಿಬೇಡಿ.
ಅಲ್ಲಿ ನೋಡ್ಕೊಂಡು
ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ
Thank you so much, bye.
Bye.